Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಶುಕ್ರವಾರದ ಲಾಗ್ ಆಗಿರುತ್ತೆ. ಏನಪ್ಪ ಅಂದರೆ ದೇವಸ್ಥಾನಕ್ಕೆ ಹೋಗೋ ಪ್ಲಾನೇ ಏನಿರಲಿಲ್ಲ. ಆದರೆ ಇದ್ದಕ್ಕಿದ್ದಂಗೆ ನಮ್ಮ ಅಜ್ಜಿ ಹೋಗೋಣ, ನಿನ್ನೆ ಅಮಾವಾಸ್ಯೆ ಹೋಗ ಇವಾಗ ಹೋಗೋ ಬೇರೆ ಕಡೆ ಹೋಗಿದ್ವಿ ದೇವಸ್ಥಾನಕ್ಕೆ. ಹಂಗಾಗಿ ಇವತ್ತು ಇದು ನಮ್ಮ ಏರಿಯಾದಲ್ಲೇ ಇರುವಂಥದ್ದು ಪಟ್ಟಾಳಮ್ಮ ದೇವಸ್ಥಾನ, ಅಲ್ಲಿ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ನಮ್ಮ ಚಿಕ್ಕಮ್ಮ ಬಂದಿದ್ದರು. ಇದು ನಮ್ಮ ರೋಡಲ್ಲೇ ಇರುವಂಥ ಮುನೇಶ್ವರ ದೇವಸ್ಥಾನ. ನಾನು ಎಲ್ಲೂ ಹೋಗಿಲ್ಲ. ಈ ದೇವಸ್ಥಾನ ಮತ್ತು ನಾವು ಇವಾಗ ಹೋಗ್ತಾ ಇರೋ ಪಟ್ಟಾಳಮ್ಮ ದೇವಸ್ಥಾನ ಒಟ್ಟಿಗೆ ಕಟ್ಟಿರೋದು. ಹಳೆ ದೇವಸ್ಥಾನನೆಲ್ಲ ಇದು ಮಾಡಿ ಹೊಸದಾಗಿ ನೀ ದೊ ಕಟ್ಟಿರುವಂಥದ್ದು. ಹೆಚ್ಚು ಕಮ್ಮಿ ಒಂದು ವರ್ಷನೇ ಆಗಿದೆ. ಎರಡು ಒಟ್ಟಿನಲ್ಲಿ ಒಟ್ಟಿಗೆ ಕಟ್ಟಿದ್ರು. ಪಟ್ಟಾಳಮ್ಮ ದೇವಸ್ಥಾನ ಇದು ಒಟ್ಟಿಗೆ ಪೂಜೆ ಮಾಡಿದ್ರು, ಒಟ್ಟಿಗೆ ಓಪನ್ ಮಾಡಿದ್ದು. ಇದಕ್ಕೆ ಹೋದಾಗ ಒಂದು ಸಲ ವೀಡಿಯೋ ಮಾಡ್ತೀನಿ ನೆಕ್ಸ್ಟ್ ಟೈಮು. ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನಡ್ಕೊಂಡೇ ಹೋಗ್ಬೋದು, ದೂರ ಏನಿಲ್ಲ. ಒಂದೇ ಒಂದು ರೋಡು ಎರಡು ರೋಡು ಬಿಟ್ಟು ಹೋದರೆ ದೇವಸ್ಥಾನ. ಅಂದರೆ ಹೋಗ್ತಾ ಇದ್ವಿ ಅವಾಗೆಲ್ಲ, ಈ ನಡುವೆನೇ ಬಿಟ್ಬಿಟ್ಟಿದ್ವಿ. ತುಂಬ ದಿನವೇ ಆಗಿತ್ತು, ಹೋಗೇ ಇರಲಿಲ್ಲ. ಅಮಾವಾಸ್ಯೆ ದಿನ ಬೇರೆ ಕಡೆ ದೇವಸ್ಥಾನಕ್ಕೆ ಹೋಗಿದ್ವಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಮತ್ತು ಮನೆ ದೇವ್ರಿಗೆಲ್ಲ ಹೋಗಿದ್ವಿ. ಹಾಗಾಗಿ ಹೋಗಿರಲಿಲ್ಲ. ಅಜ್ಜಿ ಹೋಗೋಣ ಅಂತ ನೆನಪು ಮಾಡಿಕೊಂಡು ನಮ್ಮ ಚಿಕ್ಕಮ್ಮನೂ ಬರ ಹೇಳಿದರು. ಆಮೇಲೆ ನಾನು ಸ್ನಾನನೂ ಮಾಡಿರಲಿಲ್ಲ. ಆಮೇಲೆ ಅವ್ರು ಹೇಳಿದ್ಮೇಲೆ ರೆಡಿ ಆದೆ. ಆಮೇಲೆ ನಮ್ಮ ಚಿಕ್ಕಮ್ಮ ವೆಯ್ಟ್ ಮಾಡಿದ್ರು, ಬಂದು ಸ್ವಲ್ಪ ಹೊತ್ತಿದ್ರು. ನಾನು ರೆಡಿ ಆದಮೇಲೆ ಆಮೇಲೆ ಹೋದ್ವಿ. ದೇವಸ್ಥಾನ ತುಂಬ ಚೆನ್ನಾಗಿದೆ. ಗ್ರಾಮ ದೇವತೆ ಅಂತಲೇ ಹೇಳ್ಬೋದು ನಮ್ಮ ಏರಿಯಾದಲ್ಲಿರುವಂಥ ಇದು ಪಟ್ಟಾಳಮ್ಮ ಗ್ರಾಮ ದೇವತೆ. ಆಮೇಲೆ ಸ್ಲಾ ಇಲ್ಲೇನೂ ಚಪ್ಪಲಿಗೆಲ್ಲ ದುಡ್ಡು ಕಾಸು ಆ ಥರ ಏನಿಲ್ಲ, ಎಲ್ಲ ಸೈಡಲ್ಲಿ ಬಿಟ್ಬಿಟ್ಟು ಒಳಗಡೆ ಹೋದ್ವಿ. ಅಲ್ಲಿ ಹೋಗ್ತಿದ್ದಂಗೆ ನಾವು ಕಾಲು ತೊಳೆಯೋಕೆ ಹೋಗ್ತೀವಲ್ಲ, ಅಲ್ಲಿ ಆ ದೊಡ್ಡ ದೊಡ್ಡ ಪಾತ್ರೆಗಳಿಟ್ಟಿದ್ರು. ಏನಪ್ಪ ಅಂದರೆ ಅದು ನಿನ್ನೆ ಅಮಾವಾಸ್ಯೆ ದಿನ ಪ್ರಸಾದ ಮಾಡಿಸಿರುವಂಥ ದೊಡ್ಡ ದೊಡ್ಡ ಪಾತ್ರೆಗಳು. ಪ್ರಸಾದ ಮಾಡಿಸಿದ್ರಲ್ಲ, ಅಷ್ಟು ದೊಡ್ಡ ದೊಡ್ಡ ಪಾತ್ರೆಲಿ ಮಾಡಿಸಿ ತುಂಬ ದೊ ಚೆನ್ನಾಗಿ ಅಲಂಕಾರ ಮಾಡಿಸಿದ್ರು. ಅದು ನೋಡಿದ್ರೆ ನಮ್ಮ ನನ್ನ ಸ್ಟೇಟಸ್ಗೆಲ್ಲ ಹಾಕಿದ್ರು. ನಾನೇನು ಅಂದ್ಕೊಂಡು ಇದು ಎಲ್ಲಿದು ದೇವಸ್ಥಾನ, ಇದು ಎಲ್ಲಿದು ಎಲ್ಲರೂ ಹಾಕಿದಾರಲ್ಲ ಅಂದ್ಕೊಂಡೆ. ಆಮೇಲೆ ನೋಡಿದ್ರೆ ಇಲ್ಲಿದ್ದೇನೆ, ನಮಗೆ ಗೊತ್ತಿರಲಿಲ್ಲ. ಆಮೇಲೆ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ಎಲ್ಲ ಕಡೆಯೂ ಮಾಡಿದ್ದಾರೆ. ಇದು ಶ್ರೀನಿವಾಸ ಪದ್ಮಾವತಿ ಕೂರಿಸಿದ್ದಾರೆ, ಅದರದ್ದು ಒಂದು ವಿಗ್ರಹಗಳು. ಆ ಕಡೆ ಈಶ್ವರ ಪಾರ್ವತಿ ಕೂರಿಸಿದ್ದಾರೆ. ಎಲ್ಲ ಕಡೆಯೂ ಹೂವಿನಿಂದ ಫುಲ್ಲು ಡೆಕೋರೇಷನ್ ಮಾಡಿದ್ದಾರೆ. ಇದು ಹಂಗೆ ಹೋಮ ಸುಟ್ಟಿರೋದು, ನಿನ್ನೆ ಅಮಾವಾಸ್ಯೆ ದಿನ ಹೋಮ ಸುಟ್ಟಿರೋದು. ಅದೇನೋ ಎರಡು ಮೂಟೆ ಮೆಣಸಿನ್ಕಾಯಿನ ಹಾಕಿ ಸುಟ್ಟರು ಅಂತ ಹೇಳ್ತಾಯಿದ್ರು, ಗೊತ್ತಿಲ್ಲ. ಈ ವಿಗ್ರಹ ಬಂದ್ಬಿಟ್ಟು ಮೆರವಣಿಗೆ ಮಾಡ್ತಾರಲ್ಲ ಆ ವಿಗ್ರಹಗಳು. ಇದೊಂದು ಇಲ್ಲಿ ಒಳಗಡೆ ಇರುವಂಥದ್ದು, ಅದನ್ನು ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿದೆ ನೋಡಿ. ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ಅಂತೂ ನೋಡೋಕ್ಕೆ ನೋಡ್ತಾನೆ ಇರ್ಬೇಕನ್ಸುತ್ತೆ. ಇಲ್ಲಿ ನನಗೆ ಸರಿಯಾಗಿ ವೀಡಿಯೋ ಫೋ ಒಳಗಡೆ ಗೇಟ್ ಒಳಗಡೆ ಇಟ್ಕೊಂಡು ತೆಗಿಬೇಕಾಗಿತ್ತು, ನಾನು ಹಂಗೆ ಮಾಡಿದೆ, ನೀಟಾಗಿ ಬಂದಿಲ್ಲ. ಈ ಹುತ್ತದೊಂದು ಕಥೆನೇ ಇದೆ. ಹುತ್ತನ ಹತ್ರ ದೇವಸ್ಥಾನ ಚಿಕ್ಕದಾಗಿತ್ತು ಮೊದಲು, ಹುತ್ತ ಒಂದು ವಿಗ್ರಹ ಇತ್ತು. ನಾವು ಹುತ್ತನ ಮಾತ್ರ ಕಿತ್ತಾಕ್ಲೇ ಇಲ್ಲ, ಅದು ಹೇಗಿದೆ ಹಾಗೇ ಇದೆ. ಅದ್ರ ಪಕ್ಕನೇ ಕಟ್ಟಿದ್ದಾರೆ ಅಷ್ಟು ಬಿಟ್ಟರೆ ಹುತ್ತನೆಲ್ಲ ಕಿತ್ತಾಕಕ್ಕೆ ಹೋಗಲಿಲ್ಲ.
ಆಮೇಲೆ ನಾವು ಹಿಂಗೆ ಬಂದ್ವಿ. ಅಷ್ಟೊತ್ತಿಗೆ ಪೂಜೆ ಸ್ಟಾರ್ಟ್ ಆಗಿತ್ತು. ಒಂದು ರೌಂಡ್ ಹಾಕ್ಕೊಂಡು ಬಂದ್ವಿ. ಪೂಜೆ ಮಾಡ್ತಾಯಿದ್ದಾರೆ. ಅಂದರೆ ಬೆಳಕಿಲ್ಲ, ಬರೀ ಲೈಟ್ ಇದು ದೀಪದ ಬೆಳಕಲ್ಲೇ ಮಾಡ್ತಾ ಇರೋದು, ಕಾಣಿಸ್ತಾ ಇಲ್ಲ. ಎದುರುಗಡೆ ನೋಡಿದ್ರೆ ಕಾಣಿಸ್ತಾ ಇದೆ, ವೀಡಿಯೋದಲ್ಲಿ ಕಾಣಿಸ್ತಾ ಇಲ್ಲ. ಆದರೂ ಪೂಜೆ ಇದು ಮಾಡಿಕೊಂಡೆ. ಆಮೇಲೆ ನೋಡಿದ್ರೆ ಲೈಟ್ ಹಾಕಿದ್ಮೇಲೆ ಕಾಣಿಸ್ತಾ ಇದೆ ನೋಡಿ. ಆಮೇಲೆ ವೀಡಿಯೋ ಮಾಡಿಕೊಂಡೆ, ಚೆನ್ನಾಗಿ ಬಂತು ಅದು. ಆದರೂ ಝೂಮ್ ಮಾಡೋಕ್ಕಾಗಲಿಲ್ಲ ನನಗೆ. ಒಟ್ಟಲ್ಲಿ ನೀಟಾಗಿ ಅದು ಯಾವುದು ಯಾವುದೋ ಅಲಂಕಾರ ಮಾಡಿದ್ದಾರೆ, ನೆನಪೇ ಬರ್ತಾಯಿಲ್ಲ. ಇದು ಸೊ ಆಮೇಲೆ ಡೆಕೋರೇಷನ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಅರಿಶಿನ ಕುಂಕುಮ, ಅರಿಶಿಣನೇ ಇಕ್ಕಿರಲಿಲ್ಲ. ಒಂದು ಸಲ ಅರಿಶಿನ ಇಕ್ಕಿರ್ತಾರೆ, ಈ ಸಲ ಅರಿಶಿಣನೇ ಇಕ್ಕಿರಲಿಲ್ಲ, ಬರೀ ಕುಂಕುಮ ಇಟ್ಟಿದ್ರು. ಆಮೇಲೆ ಒಂದು ಕಡೆ ಪ್ರಸಾದ ಇನ್ನೂ ರೆಡಿ ಆಗಿರಲಿಲ್ಲ, ರೆಡಿ ಮಾಡ್ತಾಯಿದ್ರು. ಕುಂಕುಮ ಇಟ್ಕೊಂಡು ಕೈಯಲ್ಲಿ ನಮ್ಮ ಅಜ್ಜಿನೂ ಕುಂಕುಮ ತೊಗೊಂಡು ನಾನು ಒಂದು ಕವರ್ಗೆ ಹಾಕ್ಕೊಂಡು ಇಟ್ಕೊಂಡೆ. ಆಮೇಲೆ ಅರಳಿ ಕಟ್ಟೆ ಎಲ್ಲ ಸುತ್ಕೊಂಬರೋಣ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ಆಮೇಲೆ ಮಾರಮ್ಮ ವಿಗ್ರಹ ಇದೆ, ಅದೊಂದು ಕಥೆನೇ ಇದೆ. ನನ್ನ ಮಗಳು ಚಿಕ್ಕವಳಿದ್ದಾಗ ಅವಳಿಗೆ ಅಮ್ಮ ಆಗಿಬಿಟ್ಟು ಕರ್ಕೊಂಡೋಗಿದ್ದೆ. ಅದಕ್ಕೆ ಉತ್ ನಾನು ಆ ಇದು ಮೊಸರು ಹಾಕ್ಬೇಕಾದ್ರೆ ಏನು ಮಾಡಿದ್ಲು, ಮುಂದೆ ನಿಂತ್ಕೊಂಡು ಕರ್ಪೂರ ಹಚ್ಚಿದ್ವಿ. ಅದ್ರ ಮೇಲೆ ಹಿಂಗೆ ಹಾಕಕ್ಕೆ ಹೋದ್ಲ, ಅದು ಫ್ರಾಕ್ ಹತ್ಕೊಂಬಿಡ್ತು. ಆಮೇಲೆ ನಾನು ಕೈಯಲ್ಲೇ ಅದನ್ನ ಹಿಂಗೆ ಹೆಂಗೆ ಇದು ಮಾಡಿದೆ ಅಂದರೆ, ಪ್ಲಾಸ್ಟಿಕ್ ಅದರ ಒಂಥರ ಇದಲ್ವ ಬಟ್ಟೆ, ಹಿಂಗೆ ಕೈಯೆಲ್ಲ ಹಿಂಗೆ ಎಳ್ದ ತಕ್ಷಣವೇ ಕೈಯೆಲ್ಲ ಬೊಬ್ಬೆ ಬಂದ್ಬಿಟ್ಟಿತ್ತು ನನಗೆ. ನೋಡಿ, ಇದು ಶಿವ ಪಾರ್ವತಿ ವಿಗ್ರಹನ ಇಟ್ಟಿದ್ದಾರೆ. ಇಲ್ಲೇ ಮಾರಮ್ಮ ವಿಗ್ರಹ ಇರೋದು. ಅದೇನು ಸಪ್ರೇಟಾಗಿಲ್ಲ, ಈಚೆನೇ ಇದೆ. ಹಂಗಾಗಿ ಅದು ಅದು ನೆನಪಂತು ನನಗೆ. ನನ್ನ ಮಗಳಿಗೆ ಹತ್ಕೊಂಡ್ಬಿಟ್ಟಿತ್ತು ಫ್ರಾಕ್ ಫುಲ್ಲು. ಅವಳು ಮೇಲೆ ಹಿಂಗೆ ಮೊಸ್ರು ಹಾಕೋಕೆ ಹೋದ್ಲಾ, ಕೆಳಗಡೆ ಕರ್ಪೂರ ಹಚ್ಚಿದ್ವಲ್ಲ, ಹತ್ಕೊಂಡ್ಬಿಡ್ತು. ಆಮೇಲೆ ನಾನು ಕೈಯಲ್ಲಿ ಒಂದೇ ಹೆಸ್ರಿಗೆ ಹಿಂಗೆ ಎಳ್ದಿದ್ದೆ, ಸತಿ ಏನೂ ಆಗಿರಲಿಲ್ಲ ನಮ್ಮ ಪುಣ್ಯಕ್ಕೆ. ಆ ಥರ ಅಮ್ಮ ಆದಾಗ ಇಲ್ಲಿ ಬಂದು ಮೊಸರು ಹಾಕಿ ಉಪ್ಪು ಹಾಕಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಆಮೇಲೆ ಇಲ್ಲಿ ನಿಂಬೆಹಣ್ಣು ದೀಪ ಎಲ್ಲ ಹಚ್ತಾರೆ. ನಾನು ಒಂದು ಸಲ ಎರಡು ಸಲ ಹಚ್ಚಿದ್ದೆ. ಬೆಲ್ಲದ ದೀಪ, ನಿಂಬೆಹಣ್ಣು ದೀಪ, ತಂಬಿಟ್ಟಿನ ದೀಪ ಎಲ್ಲ ಹಚ್ಚುತ್ತಾರೆ. ತುಂಬ ಒಳ್ಳೆಯದಾಗುತ್ತೆ ಅಂದ್ಬಿಟ್ಟು ಮಾಡ್ತಾರೆ. ಪಟ್ಟಾಳಮ್ಮ ಅಂದರೆ ನಾವು ಇವು ನಮ್ಮ ಏರಿಯಾದಲ್ಲಿ ಗ್ರಾಮ ದೇವತೆ ಇದು. ಆಮೇಲೆ ಮತ್ತೆ ನನ್ನ ಇದು ನಾಗರಕಲ್ಗಳು, ಅರಳಿಕಟ್ಟೆ ಎಲ್ಲ ಇತ್ತಲ್ಲ, ಅಲ್ಲೆಲ್ಲ ಸುತ್ತ ಹಾಕ್ಕೊಂಡು ಬಂದ್ವಿ. ಸುತ್ತ ಯಾವಾಗ ಹೋದರೂ ಅಷ್ಟೇ, ಒಂದು ಸುತ್ತು ಇಲ್ಲ ಮೂರು ಸುತ್ತು ಸುತ್ತ ಹಾಕ್ಕೊಂಡೆ ಬರೋದು. ಆಮೇಲೆ ಅಲ್ಲೆಲ್ಲ ಬಂದುಬಿಟ್ಟು ಈಚೆ ಇನ್ನೂ ಪ್ರಸಾದ ರೆಡಿಯಾಗಿರಲಿಲ್ಲ, ಹಂಗಾಗಿ ಅಲ್ಲೇ ಹೋಗೋದ ಬೇಡವಾ ಅಂತ ನೋಡ್ತಾ ಇದ್ವಿ. ಇನ್ನೇನೋ ಆಗುತ್ತೆ ಅಂತ ಯಾರೋ ಹೇಳ್ತಾಯಿದ್ರು, ಹಂಗಾಗಿ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇದ್ವಿ. ನೋಡಿ ಜನ ಎಷ್ಟೊಂದು ಜನ ಇದ್ದಾರೆ. ನಿನ್ನೆ ತುಂಬ ಜನ ಇದ್ದರು, ಇವತ್ತು ಸ್ವಲ್ಪ ಕಡಿಮೆನೇ. ಅಲ್ಲಿ ಬಂದ್ಬಿಟ್ಟು ಪದ್ಮಾವತಿ ಶ್ರೀನಿವಾಸ ವಿಗ್ರಹ ಇತ್ತಲ್ಲ, ಅಲ್ಲಿ ಎಲ್ಲ ಫೋಟೋ ತಗೋತಾಯಿದ್ರು. ಅವರೆಲ್ಲ ಸುಮಾರು ಜನ ಹಾಡಾಡೋಕೆ ಬಂದಿರೋರು ಗ್ರೂಪು, ಹಂಗಾಗಿ ಎಲ್ಲ ಗ್ರೂಪಲ್ಲಿ ನಿಂತ್ಕೊಂಡು ಫೋಟೋ ತಗೋತಾಯಿದ್ರು. ಇನ್ನು ಕೆಲವರೆಲ್ಲ ಬೇರೆ ಬೇರೆ ಕಡೆ ಎಲ್ಲ ನಿಂತ್ಕೊಂಡು ನಿಂತ್ಕೊಂಡು ಫೋಟೋ ತಗೋತಾ ಇದ್ದಾರೆ. ಅವಾಗ ಮೊದಲು ಇದು ಚಿಕ್ಕ ದೇವಸ್ಥಾನ ಆಗಿತ್ತು, ಇವಾಗ ಅದನ್ನೆಲ್ಲ ಕಿತ್ತಾಕಿ ಹಿಂಗೆ ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ದಾರೆ. ಮೊದಲು ಒಂದೇ ಒಂದು ವಿಗ್ರಹ ಇತ್ತು, ಚಿಕ್ಕದಾಗಿತ್ತು, ಮತ್ತು ಒಂದು ಕಡೆ ಹುತ್ತ ಇತ್ತು ಅಷ್ಟೇ. ಅಂದರೆ ಹುತ್ತಕ್ಕೆಲ್ಲ ಹಾಲೆಲ್ಲ ಹಾಕಕ್ಕೆ ಬಿಡಲ್ಲ, ಯಾವಾಗಲೂ ಅಲ್ಲಿ ಏನೂ ಮಾಡೋಂಗಿಲ್ಲ, ಆ ಥರ ಮಾಡಿದ್ದಾರೆ. ಹುತ್ತ ಒಡೆದಾಕ್ಲೂ ಇಲ್ಲ, ಹೇಗಿತ್ತು ಹಾಗೇ ಇಟ್ಟು ಕಟ್ಟಿರೋದು, ಅದನ್ನೇನು ಕೆಡವ್ದೇನೆ ಮಾಡ್ದೇನೆ ಉತ್ತ ಹಾಗೇ ಇದೆ. ಹಾಗಾಗಿ ಹಿಂಗೆ ಮಾಡಿದ್ದಾರೆ. ಆಮೇಲೆ ನಾನು ಸುಮ್ಮನೆ ಹಂಗೆ ನಿಂತ್ಕೊಂಡು ಸೆಲ್ಫಿ ತಗೊಂಡೆ. ಅಲ್ಲೆಲ್ಲ ಅವರೆಲ್ಲ ಮಾಮೂಲಿ ಎಲ್ಲ ಫೋಟೋಗಳು ಎಲ್ಲ ತಗೋತಾಯಿದ್ರು. ಅಂದರೆ ಇನ್ನೂ ಪ್ರಸಾದ ಕೊಟ್ಟಿರ್ಲಿಲ್ವಲ್ಲ ನಮ್ಮ ಅಜ್ಜಿ ನಮ್ಮ ಚಿಕ್ಕಮ್ಮ ಎಲ್ಲ, ಇನ್ನೇನು ಇಷ್ಟೊತ್ತೇ ಬಂದು ಇದ್ದೀವಂತೆ, ಇನ್ನೊಂದು ಐದು ನಿಮಿಷ ಇರೋಣ ಪ್ರಸಾದ ತೊಗೊಂಡು ಹೋಗೋಣ ಅಂತಂದರು. ಸರಿ ಆಯಿತು, ಇನ್ನೇನು ಇಷ್ಟೊತ್ತೇ ಇದ್ದೀವಿ ಅಂದ್ಬಿಟ್ಟು ಇದ್ವಿ. ಇನ್ನೂ ಪೂಜೆಗಳು ಮಾಮೂಲಿ ಮಾಡ್ತಾನೆ ಇದ್ರು, ಬರೋರು ಬರ್ತಾಯಿದ್ರು, ಹೋಗೋರು ಹೋಗ್ತಾಯಿದ್ರು. ಆಮೇಲೆ ಶುಕ್ರವಾರ ಅಲ್ವಾ, ಸಂಜೆವರೆಗೂ ಬರ್ತಾ ಇರ್ತಾರೆ. ಹೀಗೆ ಮುಗಿಸ್ಕೊಂಡು ಮನೆಗೆ ಬಂದ್ವಿ. Thank you for watching friends.